ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇದು ಯಾವರು? ಜುಲೇಕಲ್ ನೋಡಿ, ಇದು ಜುಲೇಕಲ್ ಆಂಜನೇಯನ ಗುಡಿಯಾಗ ಕೂತಿ ನೋಡಿ. ಇವಾಗ ಬಂದು ಜಳಕ ಮಾಡಿದೀವಿ. ಟೈಮು 9:52 ಆಗೈತೆ. ಇವಾಗ ನಾಷ್ಟ ಮಾಡಬೇಕು. ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿ ಅಂದಾಸೋಗ ಐತೆ ನೋಡಿ. ಇಲ್ಲಿ ರೋಡ್ ಚಿಕ್ಕ ಐತೆ, ಕಾಣ್ತಿರ್ಬೇಕಲ್ಲಿ. ಬನ್ನಿ ಹೋಗೋಣ. ಜಳಕ ಮಾಡಿ ಈಗ ಕೂತೀವಿ ಜಸ್ಟ್. ನೋಡಿ ಸ್ನೇಹಿತರೆ, ಇವಾಗ ಜಳಕ ಆಯ್ತು, ದೇವ್ರ ದರ್ಶನ ಮಾಡೋಣ ಬನ್ನಿ. ಇಲ್ಲಿ ಇದು ಕಂಬ ನೋಡಿ ಹೆಂಗೈತೆ ನೋಡಿ ಇಲ್ಲಿ. ಆಂಧ್ರದ ದೇವ್ರು ನೋಡಿ, ಆಂಜನೇಯ. ಅವಿ ಕುಂತ ಊಟ ಆಗೈತೆ ಬರ್ರಿ. ಬಸವಣ್ಣ ಹಿಂಗೆ ಯಾಕೈತಿ? ಇದು ಬಸವಣ್ಣ ಹಿಂಗೆ ಯಾಕೈತೆ ಹಗ್ಗ ನೋಡಿ ಸ್ನೇಹಿತರೆ. ಇಲ್ಲಿ ನಮ್ಮ ಕಡೆ ಬಸವಣ್ಣ ಹಿಂಗಿರಲ್ಲ, ಈ ಥರ ಹೆಂಗೈತೆ ನೋಡಿ ಇಲ್ಲಿ. ಏನ್ರಣ್ಣ, ಆಂಜನೇಯನ ಗುಡಿ ಇಲ್ಲನ ನೋಡಿ. ಆಂಜನೇಯನ ದರ್ಶನ ಮಾಡಿ ಎಲ್ಲರೂ. ದರ್ಶನ ಮಾಡ್ಕೊಂಡು ನಾಷ್ಟಾಕ್ಕೆ ಹೋಗ್ಬೇಕು ನೋಡಿ. ಈಗ ಯಾವ ಊರವ್ರು ನಾಷ್ಟ ಮಾಡ್ಸ್ಯಾರ ಅಂತ ಹೇಳ್ತೀನಿ ರೀ ಅಲ್ಲಿ. ಬರ್ರಿ, ಈ ಥರ ಇದೆ ನೋಡಿ ಗುಡಿ. ಎಲ್ಲ ರೆಸ್ಟ್ ಮಾಡಕ್ಕೆ ಕುಂತಾರ ನೋಡಿ ಎಲ್ಲರೂ. ಅಲ್ಲಿ ನಾಷ್ಟ ಕಾಣದ ಪ್ರಸಾದ ಹೋಗುಂಬನ್ನಿ ಅಲ್ಲಿ. ಜುಲೇಕಲ್ ಅಂತ ನೋಡಿ, ಜುಲೇಕಲ್ ತೆಲುಗು ರಾಜ್ಯ ರೀ ಇದು. ತೆಲುಗು ರಾಜ್ಯ, ಕರ್ನಾಟಕ ರಾಜ್ಯ, ತೆಲುಗು ರಾಜ್ಯ. ಅಲ್ಲಂಪುರ್ ತಾಲೂಕು, ಅಲ್ಲಂಪುರು, ಜೋಗುಳಬಾ ಗೊಲ್ಗೆ ಬರಲ್ರಿ. ದಾಸೋಹ ನೋಡಿ ಇಲ್ಲಿ. ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮ್ಗೆ ಏನೇನು ದಾಸೋಹ ಅಡುಗೆ ಮಾಡ್ಸ್ಯಾರ ಅನ್ನೋದು. ಇಲ್ಲಿ ಸಾಮಾಡು ಬನ್ನಿ. ಇಲ್ಲಿ ನೋಡಿ, ಇಲ್ಲೇ ಬೆಲ್ಲ ಪ್ರಸಾದ ಐತೆ ನೋಡಿ ಸುಗಂಧ. ಇಲ್ಲೇ ಗಂಗಳ ಒಯ್ಬೇಕು ಬೇ, ಗಂಗಾ ಇಲ್ಲೇ ಒಯ್ಬೇಕು. ಗಂಗಾ ಇಲ್ಲೇ ಒಯ್ಬೇಕು, ಕೊಡ್ತಾರ. ಬರ್ರಿ, ಮುತ್ಯಾರ ಅದಾರ, ಮಾತಾಡ್ಸೋನು. ನೋಡಿ ಸ್ನೇಹಿತರೆ, ಆಮೇಲೆ ಮಾತಾಡ್ಸ್ತೀನಿ ಬರ್ರಿ. ನಾ ಈ ದರ್ಶನ ಮಾಡ್ತೀನಿ ಮೊದಲ ಮುತ್ಯಾರ್ದು. ಈರಣ್ಣ ಮಲ್ಲಯ್ಯ ಹಿರೇಮಠ ಜನ ಮುತ್ಯಾರ, ಸಣ್ಣ ಮುತ್ಯಾರ ನೋಡಿ, ತಂದೆ ಮಗ ನೋಡಿ. ಈ ಮುತ್ಯಾರ್ಲೆ ಪ್ರಸಾದ ಮಾಡಾಗನೇ ಹುಳ ಮುಟ್ಟಿ ತೀರ್ಕೊಂಡ್ರಂತೆ. ಚಿಕ್ಕಡಿ ಅದಾರಲ್ರಿ ಮುತ್ಯಾರು. ಅವರೆಲ್ಲ ಸ್ಟೋರಿ ಹೇಳ್ತಿಂದಾರ, ನನಗೆ ಗೊತ್ತಿಲ್ಲ ಅಷ್ಟೊಂದು. ಇವಾಗ ಇನ್ನೇ ಹೇಳಿದ್ರಿಲ್ಲೇ. ಬನ್ನಿ ದರ್ಶನ ಮಾಡ್ಕೊಂಡು ಹೋಗು, ನೀವೆಲ್ಲ ದರ್ಶನ ಮಾಡ್ಕೋರಿ. ಕಲಬುರ್ಗಿ ಅಂತ ನೋಡಿ, ಕಲಬುರ್ಗಿ ಶರಣ ಮುತ್ಯ ನೋಡಿ ಇವರು.
ಕಲಬುರ್ಗಿ ಸೈಡ್, ಕಲಬುರ್ಗಿ ಕಡೆ ಇದ್ರೆ ಗೊತ್ತಾಗುತ್ತೆ, ಶರಣ ಮಠ ಇದ್ದೇ ಐತ್ರಿ ಕಲಬುರ್ಗಿ ತಾಕ. ಅಲ್ಲಿ ಶರಣಮ್ಮ ಸಿಸ್ಟರ್ ಅದಾರಲ್ಲ ಅವ್ರ ಸೈಡ್ ನೋಡಿ ಕಲಬುರ್ಗಿ. ಬನ್ನಿ, ಆಮೇಲೆ ಮಾತಾಡ್ತೀನಿ, ಎಲ್ಲ ಡೀಟೇಲಾಗಿ ಮಾತಾಡ್ತೀನಿ, ಹೋಗೋಣ ಬನ್ನಿ. ಇಲ್ಲೆಲ್ಲ ನಮ್ಮ ಅಣ್ಣ ಅಷ್ಟ ಊಟ ಮಾಡಾಕತ್ತೀವಿ ಅಲ್ಲಿ ಕೂತಾಡೆಲ್ಲ ಮತ್ತೆ ಉಣ್ಣಾಕತ್ತಾರ. ನಾನೇ ವಿಡಿಯೋ ಮಾಡಾಕತ್ತಿದ್ದೆ ನೋಡಿ. ಇಲ್ಲೆಲ್ಲ 15 ವರ್ಷ 16 ವರ್ಷ ಆಯ್ತಂತ. ಇವರೇ ನೋಡಿ ಶರಣ ಬಸಯ್ಯ ಹಿರಯ್ಯ ಮಠ. ಅವು ಇದು ಕಲ್ಲಿ ಪ್ರಸಾದ ಮಾಡ್ಸಕೈತ್ರಂತ್ರಿ ಇಲ್ಲೇ. ಹಾವು ಮುಟ್ಟಿ ದವಾಖಾನಿಗೆ ಹೋದ್ರೆ ಪ್ರಸಾದ ಮಾಡ್ಸೋದು ನಿಲ್ಲಿಸ್ಬೇಡ ಅಂತ ಹೇಳಿದ್ರಂತ್ರಿ. ಹಿಂಗಾಗಿ ಕಂಟಿನ್ಯೂ ಮಾಡಾಕತ್ತಾರ. ಅದನ್ನೆಲ್ಲ ಮಾತಾಡ್ಸ್ತೀನಿ ಬನ್ನಿ. ಇವಾಗ ಪ್ರಸಾದ ತೊಗೊಳೋನು ಬರ್ರಿ. ಇಲ್ಲಿ ಪ್ರಸಾದ ಮಾಡೋಣ ಬರ್ರಿ. ಸ್ವಲ್ಪ ಹುಗ್ಗಿ ಹಾಕ್ಬಿಡಿ. ಹ್ಞೂ ರೀ, ಸಾಕು ಸಾಕು. ನೋಡಿ ಇಲ್ಲೆಲ್ಲ ಊಟ ಮಾಡಾಕತ್ತಾರ ಅವರು. ಬಾತಿ ಇಲ್ಲ ನುಚ್ಚಿಲ್ಲ ಐತ್ ನೋಡಿ. ಇಲ್ಲೇ ಮುತ್ಯಾರ್ದು ಆಶೀರ್ವಾದ ತೊಗೊಂಡು ನಾವು. ಮುತ್ಯಾರ ಅಲ್ಲಿ ಭಾಳ ದೊಡ್ಡ ಮಠದಂತ ಬಂದಾರ ನೋಡಿ. ಆಮೇಲೆ ಎಲ್ಲರೂ ಆಶೀರ್ವಾದ ತೊಗೊಳಕತ್ತಿದ್ರು, ಪ್ರಸಾದ ನೀಡಿದ್ರಲ್ಲೇ. ನಾನು ವಿಡಿಯೋ ಮಾಡಲಿಲ್ಲ ಅವಾಗ, ನಾನು ಪ್ರಸಾದ ತೊಗೊಳಕತ್ತಿದ್ದೆ. ಅವ್ರ ಮುತ್ಯಾರ 2-5 ಮಂದಿ ಪ್ರಸಾದ ನೀಡಿ ಎಲ್ಲರೂ ದರ್ಶನ ತೊಗೊಳಕತ್ತ ನೋಡಿ. ಎಲ್ಲರೂ ಮುತ್ಯಾರಿಗೆ, ಎಲ್ಲರೂ ಮುತ್ಯಾರ ಆಶೀರ್ವಾದ ಅಲ್ಲಿ ನಿಂತಾನೆ ತಗೊಳ್ಳಿ ಅಂತ ಹೇಳ್ತ ನೋಡಿ. ನೋಡಿ ಅಜ್ಜಾರು ಹೊಂಟ್ರು ನೋಡಿ. ಇಲ್ಲೆಲ್ಲ ಪೂಜೆ ಮುಗೀತು, ಇನ್ನು ಸಾಯಂಕಾಲ ಪೂಜೆ ಅಂತ ಹೊಂಟ್ರು ನೋಡಿ ಅಜ್ಜಾರು. ಬರ್ರಿ, ಇಲ್ಲಿ ಅಮ್ಮಾರು ಅದಾರ, ತಾಯಂದಿರು ಮಲ್ಲಮ್ಮರು ಮಾತಾಡೋನು. ನಮಸ್ತೆ ಅಮ್ಮ, ಆರಾಮದ್ರಮ್ಮ?
ಆರಾಮ.
ಹ್ಞೂ ಅಮ್ಮ, ಇದ್ರ ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಪ್ರಸಾದ ಮಾಡಕ್ಕೆ?
15 ವರ್ಷ ಆಯ್ತು.
15 ವರ್ಷ ಆಯ್ತಮ್ಮ. ಅಣ್ಣ ಮುತ್ಯಾರ ಯಾರಿ ಮಗ ರೀ?
ಹಾಂ ರೀ.
ಹಾಂ ಹಾಂ ಅಮ್ಮ. ಮುತ್ಯಾರ್ದು ಸ್ವಲ್ಪ ಕೇಳಿದಿನಮ್ಮ ನಾ ಇಲ್ಲೇ ಪ್ರಸಾದ ಮಾಡ್ಸಾಗನೆ ಹಾವು ಕಚ್ಚಿ ದವಾಖಾನಿಗೆ ಹೋಗಿ ಬಿಡಬ್ಯಾಡ್ರಿ.
ನಮ್ಮ ಮಗನೇ.
ಹೆಂಗೆ ಆತಮ್ಮ ಅದು?
ನಾನು ಇದ್ದಿತ್ತಲ್ಲ, ನಾ ಪಾದಯಾತ್ರದಲ್ಲಿದ್ದೆ.
ನೀನು ಶಿಷ್ಯ ಪಾದಯಾತ್ರೆ ಹೊಂಟಿದ್ದಮ್ಮ? ಹ್ಞೂನಮ್ಮ.
ಪಾದಯಾತ್ರದಲ್ಲಿದ್ದೆ ನಾನು, ಇನ್ನೂ ದೂರ ಇದ್ದೆ. ಇಲ್ಲಿ ಅವನು ರಾತ್ರಿ ಹಾವು ಕಚ್ಚಿತ್ತು.
ಅವನೇ ಶಿಷ್ಯ ಮಲ್ಲಯ್ಯನ ಆಗ್ಯಾನ ತಗೋರಿ ಅಮ್ಮ. ಮತ್ತೆ ಏನು ಮಾಡೋದಮ್ಮ, ಆ ಇಂತಲ್ಲಿ ಮತ್ತು ಅವನಿಗೋಸ್ಕರ ಅನ್ನ ಪ್ರಸಾದ ಮಾಡುವ ಹೊತ್ನ್ಯಾಗನ ಮಲ್ಲಯ್ಯನೇ ಬಂದು ಅವಾಗ ಶಿಶು ಮಗು ಬೇಕಾಗೈತೆ, ಹಿಂಗಾಗಿ ಕರ್ಕೊಂಡು ಹೋಗ್ಯಾನಮ್ಮ. ಅದೇನು ಬೇಜಾರು ಮಾಡ್ಕೊಬೇಡಿ, ಇನ್ನೊಬ್ಬ ಅಣ್ಣ ಅವ್ರಿಗೆಲ್ಲ ಆಶೀರ್ವಾದ ಕೊಳ್ಳ ದೇವರು, ಆ ಮಲ್ಲಯ್ಯಗೆಲ್ಲ ಇದು ಮಾಡಿ ಇದೇ ಥರ ಇನ್ನೂ ಇಷ್ಟು ಹೆಚ್ಚು ಹೆಚ್ಚು ಅವ್ರ ಆಸೆ ಹೆಂಗೈತಮ್ಮ, ಮಲ್ಲಯ್ಯ ಹೆಂಗೆ ಹೋದ, ಮಲ್ಲಯ್ಯನ ಆಶೀರ್ವಾದ ಅಂತ ಹೆಚ್ಚು ನೋಡೋಣ. ಅವರು ತೀರ್ಕೊಳಕತ್ರು ಪ್ರಸಾದ ಬಿಡಬ್ಯಾಡ್ರಿ, ನೀವು ಮಾಡಿರಿ ಅಂತ ನಿಮ್ಮ ಭರವಸೆ ಕೊಟ್ಟನಲ್ಲ. ಇಲ್ಲಿಕಂದ್ರೆ ಎಷ್ಟೋ ಮಂದಿ ಭಕ್ತಾದಿಗಳಿಗೆ ಎಷ್ಟು ಆಸರೆ ಆಗೈತೆ. ಎಲ್ಲಿ ನುಚ್ಚು ಮಜ್ಜಿಗೆ ಎಲ್ಲಿ ಉಂಡಿದ್ದಿಲ್ಲಮ್ಮ, ಇಲ್ಲಿ ಉಂಡ್ಯಾ ಖುಷಿ ಆಯಿತು. ಯಾಕೆ ಇಂಥ ಇಲ್ಲಿ ನಮ್ಮೆಲ್ಲ ಬಸರ್ಕೋಡ್ ಜನ ಏನಂದರು, ಇಂಥ ಊಟ ಇಷ್ಟು ಇಲ್ಲಿ ತನಕ ಬಂದೀವಿ ಅಂದ್ರೆ ಇಂಥ ಊಟ ಎಲ್ಲಿ ಮಾಡಿಲ್ಲ ನಾವು ಅಂತಂದರು. ಅದಕ್ಕೆ ನನಗೆ ಭಾಳ ಖುಷಿ ಆಯಿತು. ಎಲ್ಲ ನಮ್ಮ ಕಲಬುರ್ಗಿ ಸೈಡ್ ಅಲ್ಲಮ್ಮ ನೀವು, ಕಲಬುರ್ಗಿ ತಾಲೂಕಮ್ಮ?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು.
ಇಂಡಿ ತಾಲೂಕು ಸರ್ದೇವಾಡಿ.
ಹಾಂ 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 ಅವ್ರ ಮಲ್ಲಯ್ಯ ಆಗ್ಯಾನ ತಗೋ ಅಮ್ಮ, ಅದೇ ಖುಷಿ ಆಯ್ತು ನಮ್ಗೆ. ನಮ್ಮದು ಮುದ್ದೇಬಿಹಾಳ ಅಜ್ಜರ, ಮುದ್ದೇಬಾಳ್ರಿ. ಅದಕ್ಕೆ ನಾನು ವಿಡಿಯೋ ಸ್ವಲ್ಪ ತೊಗೊಂಡ್ರಾತು ಯೂಟ್ಯೂಬ್ನ್ಯಾಗ ಗೊತ್ತಾಗಲಿ ಜನಗಳಿಗೆ ಅಂತೇಳಿ ತೊಗೊಂಡೆಮ್ಮ. Thanks ಅಮ್ಮ.
ಊಟ ಮಾಡೋದು ಮಂದಿ ಬರ್ತಾರ.
ಹಾಂ, ತೊಗೊಂಡೆ. ಬಂದು ಅವರು ಉಂಡು ಮಾತಾಡಿದ್ರು ಇಲ್ಲಿ, ಇಂಥ ಊಟ ಇಲ್ಲಿಂದ ಅಲ್ಲಿಂದ ಮುದ್ದೆಬಾಳ ಅಂತ ಬಂದ್ರೆ ಇಂಥ ಪ್ರಸಾದ ಎಲ್ಲಿ ತಿಂದಿಲ್ಲ ಅವು, ಇಲ್ಲಿ ಎಷ್ಟು ರುಚಿ ಅಷ್ಟು ಅದು ದೇವ್ರ ಇನ್ನ ಆಶೀರ್ವಾದ ಹೆಚ್ಚೈತಮ್ಮ, ಇನ್ನೂ ಹೆಚ್ಚು ಹೆಚ್ಚಾಗುತ್ತಮ್ಮ. ಏನು ಇದು ಮಾಡಬೇಡಮ್ಮ, ನೀವು ಆರಾಮಿರಿ ಅಮ್ಮ. ಬನ್ನಿ ಸ್ನೇಹಿತರಲ್ಲಿ, ಪ್ರಸಾದ ಏನೈತೆ ಅಂತ ತೋರಿಸ್ಬಿಡ್ತೀನಿ. ಆಗ ನಾ ಪ್ರಸಾದ ಹಾಕ್ಸೋದು ಅಷ್ಟೇ ತೋರ್ಸೀನಿ. ಇಲ್ಲೆಲ್ಲ ಅಜ್ಜ ನೀಡಾಕತ್ತಾರ ನೋಡಿ. ಫಸ್ಟ್ ಮೇನ್ ರೊಟ್ಟಿ ನೋಡಿ, ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ರೀ. ಕಲಬುರ್ಗಿ ಸೈಡ್ ಅದು ರೊಟ್ಟಿ ಇರ್ತೈತೆ ರೀ.
ಹ್ಞೂ, ರೊಟ್ಟಿನೇ ಜಾಸ್ತಿ.
ಹಾಂ, ಅವರು ರೊಟ್ಟಿ ಊಟನೇ ಈ ಕಡೆ ಸಿಗಲ್ಲ ನಾ ಹೆಚ್ಚೋಲಿ ರೊಟ್ಟಿ ಊಟ. ಇಲ್ಲಿ ನೋಡಿ ರೊಟ್ಟಿ ನೋಡಿ, ತಳ್ಳ ರೊಟ್ಟಿ ಮಾಡ್ಸ್ಕೊಂಡ್ ಕೇರಿ ಬಂದ ನೋಡಿ. ಈ ಕಡೆ ಹುಗ್ಗಿ ನೋಡಿ, ಇಲ್ಲಿ ಬೂಂದಿ.
ಇಲ್ಲಿ ಸ್ವಲ್ಪ
ವಿಶೇಷ ಏನಂದ್ರೆ ಇಲ್ಲಿ ನುಚ್ಚು ಮಜ್ಜಿಗೆ ಸಿಗುತ್ತೆ, ಅದು ವಿಶೇಷ ನೋಡಿ. ನಾ ಕಲಬುರ್ಗಿ ಸೈಡ್ ಅಲ್ಲಿ ಮಠದಾಗ ಹೆಂಗೆ ನುಚ್ಚು ಮಜ್ಜಿಗೆ ಕೊಡ್ತಾರ ಆ ಥರ ಇಲ್ಲಿ ನೋಡಿ ಉಪ್ಪಿನಕಾಯಿ, ಚಟ್ನಿ, ಖಾರ, ಯಾವ ಥರ ಎಲ್ಲ ಥರ ವ್ಯವಸ್ಥೆ ಐತೆ ನೋಡಿ.
ಹ್ಞೂ, ಹಂಗ್ರಿ.
ಸಾಂಬಾರು, ಅನ್ನ ಉಣ್ಣೋರಿಗೆ ಅನ್ನ ಐತ್ರಿ, ಅನ್ನ ವ್ಯವಸ್ಥೆ ಐತೆ. ವಿಶೇಷ ನೋಡಿ ಇಲ್ಲಿ ಕಲಬುರ್ಗಿ ಸೈಡ್ ಮಠದಾಗ ಏನು ನುಚ್ಚು ಮಜ್ಜಿಗೆ ಕೊಡ್ತಾರಲ್ಲ, ಸಾಂಬಾರು. ಹೌದ್ರೇನ? ಕಲಬುರ್ಗಿ ಜಿಲ್ಲೆ ಅಲ್ಲಿ ಮಠದಾಗೂ ನುಚ್ಚು ಸಾಂಬಾರಲ್ಲನ, ನುಚ್ಚು ಸಾಂಬಾರು ಮಜ್ಜಿಗೆ ಇರ್ತೈತಿ. ಕೇಳಿ ನಾನು ಕೂಡ ಅದಕ್ಕೆ ಎಲ್ಲಿ ಇಂಥ ಎಲ್ಲ ನಮ್ಮ ಜನ ಏನಂದ್ರು, ಇಂಥ ಊಟ ಎಲ್ಲಿ ಉಂಡಿಲ್ಲ, ಇಲ್ಲೆಲ್ಲ ಬಾಯ ಹೊಲ್ಸಕ್ಕಿದ್ದೋಯ್ತು ಅಂತ ಆ ಥರ ಮಾತಾಡಕತ್ತಿದ್ರು. ಊಟ ಮಾತ್ರ ಶಿಸ್ತೈತಣ್ಣ, ನಾನು ತಗೊಂಡೆ ವಿಡಿಯೋ ಮಾಡ್ಕೊಂಡೆ. Thanks ಅಣ್ಣ, ಬರ್ತೀನಿ. ನೋಡಿ ಇಲ್ಲೇ ಇಲ್ಲಿ ದಾಸೋಹ ಮಾಡ್ತಲ್ಲ ಅವ್ರು ಒಂದೆರಡು ಹಿತ ನುಡಿಗಳು ಮಾತಾಡ್ತಾರಂತ ಕೇಳ್ಕೊಂಬನ್ನಿ ಸ್ನೇಹಿತರೆ.
ದಾಸೋಹ ಸಮಿತಿ ಕರ್ನಾಟಕ ರಾಜ್ಯದ ಭಕ್ತಾದಿಗಳಿಂದ ನಡೀತಾ ಇದೆ. ಈ ದಾಸೋಹ 16ನೇ ವರ್ಷದ ಪಾದಾರ್ಪಣೆ, 15 ಮುಗಿದಿವೆ. 16ನೇ ವರ್ಷದಲ್ಲಿ ಒಂದನೇ ದಿನ ದಾಸೋಹ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇಂದಿನ ದಾಸೋಹಕ್ಕೆ ನಮ್ಮ ಕಲ್ಯಾಣ ನಾಡಿನ ದಾಸೋಹ ಮಠದ ಪರಮ ಪೂಜ್ಯರಾದ ಶ್ರಮನ್ ನಿರಂಜನ ಪರಮಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ದಾಸೋಹ ಮಠ ಪರಮ ಪೂಜ್ಯರು ಹಾಗೂ ನಮ್ಮ ಶಾಪೂರಿನ ಗುರುಪಾದ ಮಹಾಸ್ವಾಮಿಗಳು ಫಕೀರೇಶ್ವರ ಮಠದ ಪರಮ ಪೂಜ್ಯರು ಇದೀಗ ದಯಮಾಡಿಸಿ ತಮ್ಮ ಆಶೀರ್ವಾದವನ್ನು ಈ ದಾಸೋಹ ಇನ್ನೂ ಎಮ್ಮರವಾಗಿ ಬೆಳೀಲಿ, ಈ ದಾಸೋಹ ಉನ್ನತ ಮಟ್ಟಕ್ಕೆ ಹೋಗಲಿ, ಇದರ ಒಂದು ಸದುಪಯೋಗ ಎಲ್ಲ ಭಕ್ತರು ಪಡೆದುಕೊಳ್ಬೇಕನ್ನತಕ್ಕಂಥ ಆಶೀರ್ವಾದವನ್ನು ಮಾಡಿ ದಯಮಾಡಿಸಿದ್ದಾರೆ. ಈ ದಾಸೋಹ ನಡಿಬೇಕಾದ್ರೆ ಇದು ಒಬ್ಬರಿಂದ ಆಗುವಂಥ ದಾಸೋಹ ಅಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ ಇರ್ಬೋದು, ಬೀದರ್ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಸಾಕಷ್ಟು ಹಳ್ಳಿಗಳಿಂದ ದೇಣಿಗೆಯನ್ನು ಸಂಗ್ರಹ ಮಾಡಿ 4-5 ತಿಂಗಳ ಪರ್ಯಂತರವಾಗಿ ಇದಕ್ಕೆ ಊರೂರು ಹಳ್ಳಿ ಹಳ್ಳಿ ಪಟ್ಟಣ ತಿರುಗಾಡಿ ಬಂದಂಥ ಭಕ್ತಾದಿಗಳಿಂದ ಬಂದಂಥ ದೇಣಿಗೆ ಹಣವನ್ನು, ದವಸ ಧಾನ್ಯವನ್ನು ಅವ್ರ ಭಕ್ತರು ಏನು ಕೊಡ್ತಾರೆ, ಒಬ್ಬೊಬ್ಬರು ಒಂದು 15 ದಿನ 20 ದಿನಗಟ್ಟಲೆ ನಮ್ಮ ರಾಜಶೇಖರ ಚಂದ್ರಶೇಖರ ಕಾಳಿಂಗಪ್ಪ ಮುದ್ದೂರು ಮುಕಾಮ್ ರಂಗಂಪೇಟೆ ಅವರು 15-18 ದಿವಸಗಳ ಪರ್ಯಂತರವಾಗಿ ನಮಗೆ ಲಾರಿಯನ್ನು ಉಚಿತವಾಗಿ ಕೊಡ್ತಾರೆ, ಯಾವುದೇ ಒಂದು ರೂಪಾಯಿಯನ್ನು ತೆಗೆದುಕೊಳ್ಳದೆ. ಇದೇ ರೀತಿಯಾಗಿ ಸಾಕಷ್ಟು ಜನ ಭಕ್ತರು ನಮ್ಮ ಗೌರಿಶಂಕರ ಗುಡಿಯ ಸದ್ಭಕ್ತರು, ಇಪ್ರಿಗಿ SN ಆ ಊರಿನ ಪರಮ ಭಕ್ತರು ಇರ್ಬೋದು, ಕೂಡಲಿಯ ಸಂಗಮೇಶ್ವರ ದೇವರ ಆ ಊರಿನ ಪರಮ ಭಕ್ತರು ಇರ್ಬೋದು, ಆಲೂರಿನ ನಂದಿ ಬಸವೇಶ್ವರ ಗುಡಿಯ ಹಾಗೂ ಆ ಊರಿನ ಪರಮ ಭಕ್ತರು, ಕಲಬುರಗಿಯ ಶರಣಬಸವೇಶ್ವರನ ಹೆಸರಿಗೆ ನಡೀತಕ್ಕಂಥ ದಾಸೋಹಕ್ಕೆ ಸಾಕಷ್ಟು ಜನ, ಇದು ಬಹುಶಃ ಹೇಳಿದರೆ ಹೆಬ್ಬೆರಳಷ್ಟು ಜನ ಅಲ್ಲ, ಲಕ್ಷಾಂತರ ಗಟ್ಟಲೆ ಜನ ಭಕ್ತರು ಈ ದಾಸೋಹಕ್ಕೆ ತನ್ನದೇ ಆದ ಸೇವೆಯನ್ನು ಮಾಡ್ತಾರೆ. ತದನಂತರದಲ್ಲಿ ಮಾಡುವಂಥ ಇಲ್ಲಿ ಸೇವೆ ಬೆಳಗ್ಗೆ ಹಿಡಿದು 24 ಗಂಟೆ 8 ದಿನ ಪರ್ಯಂತರವಾಗಿ, ಬರೀ ಟೈಮಿಂಗ್ ಇಲ್ಲ, 24 ಗಂಟೆ ಹಗಲಲ್ಲದೆ ರಾತ್ರಿ ನಿದ್ದೆ ನೀರಡಿಕಿಲ್ಲದೆ ಇಲ್ಲೆಲ್ಲ ಬಂದಂಥ ಪರಮ ಭಕ್ತರು ತಮ್ಮ ಸ್ವಯಂ ಇಚ್ಛೆಯಿಂದ ಸೇವೆಯನ್ನು ಮಾಡ್ತಾರೆ. ಇದಕ್ಕೆ ಕಾರಣೀಕರ್ತರು ಯಾರಂತ ಕೇಳಿದ್ರೆ ಲಿಂಗೈಕ್ಯ ಈರಣ್ಣ ಮಲ್ಲಯ್ಯ ಹಿರೇಮಠ ಸಾಕಿಂ ತದ್ದೇವಾಡಿ ಅವರ ಒಂದು ಅಮೃತ ಒಂದು ಹಸ್ತದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ದಾಸೋಹನ ಚಾಲನೆ ಆಯಿತು. ಮುಂದೆ ಅವರು 12ನೇ ದಾಸೋಹದಲ್ಲಿ 11ನೇ ದಾಸೋಹ ಮುಗೀತು. ಮುಗಿದಾಗೆ ಹೇಳಿದ್ರು ಅವರು, ನಾ 12ನೇ ದಾಸೋಹ ನನಗೆ ಗೊತ್ತಿಲ್ಲ, ಮುಂದೆ ನೀವು ಯಾರು ಮಾಡ್ತೀರೋ ಏನು ಅನ್ನತಕ್ಕಂಥ ಮಾತನ್ನು ಹೇಳಿದರು. ಅದು ನಮಗೆ ಗೊತ್ತಾಗಲಿಲ್ಲ. 12ನೇ ದಾಸೋಹ ಮುಂದೊಂದು 3-4 ತಿಂಗಳಿತ್ತು, ಅವ್ರು ಲಿಂಗೈಕ್ಯರಾದರು. ತದನಂತರದಲ್ಲಿ ಅವರ ಕಿರಿಯ ಸುಪುತ್ರರಾದ ಲಿಂಗೈಕ್ಯ ಶರಣಯ್ಯ ಹಿರೇಮಠ ಅವರ ಒಂದು ಅವನನ್ನು ತೆಗೆದುಕೊಂಡು ನಾವು ಅವನ ಒಂದು ಮಾರ್ಗದರ್ಶನದಲ್ಲಿ ದಾಸೋಹ ಮಾಡಿದ್ವಿ. ಏನೋ ನಮ್ಮ ದುರ್ದೈವ ಅವರು ಎಲ್ಲ ಕರ್ಕೊಂಡು 5-6 ತಿಂಗಳಗಟ್ಟಲೆ ಪಟ್ಟಿಯನ್ನು ಮಾಡಿದೆವು, ಹಳ್ಳಿ ಹಳ್ಳಿ ತಿರುಗಾಡಿದೆವು, ಎಲ್ಲೆಲ್ಲಿ ಈರಣ್ಣ ಮುತ್ಯರ ಭಕ್ತರದಾರ ಅಲ್ಲೆಲ್ಲ ಹೋದೆವು. ಈರಣ್ಣ ಮುತ್ಯ ಇದ್ದಾಗ 5-6 ಲಕ್ಷ ಪಟ್ಟಿ ಆದತ್ತು, ಶರಣ ಮುತ್ಯ ಇದ್ದಾಗ ಇನ್ನೂ 2 ಲಕ್ಷ ಹೆಚ್ಚಿಗೆ ಆಯಿತು. ಬಹುಶಃ 3-4 ತಿಂಗಳ ತಿರುಗಾಡಿದ್ರೆ ಪಟ್ಟಿ ಆಗ್ತದಲ್ಲ, 2 ತಿಂಗಳದಾಗ ಪಟ್ಟಿ ಮುಗಿಸಿದ. ಏನೋ ಅವಸರ, ಎಷ್ಟು ಅವಸರ ಅನ್ನುವಂಗಾಯ್ತು. ಖರೆ ಮುಂದೆ ನಾವು ಬಂದು ಇಲ್ಲಿ ದಾಸೋಹವನ್ನು ಇವತ್ತಿನ ದಿನದಲ್ಲೇ ಅವ್ರು ಲಿಂಗೈಕ್ಯ ಆಗಿದ್ದು, ಇವತ್ತಿನ ದಿನದಲ್ಲೇ ಮಧ್ಯರಾತ್ರಿ 12 ಗಂಟೆಗೆ ಬೆಳಗ್ಗೆ ಈ ಟೈಮಿಗೆ ನಾವು ಪೂಜೆಯನ್ನು ಮಾಡಿದ್ದೀವಿ. ಪೂಜೆ ಮಾಡಿ ಇದೇ ರಾತ್ರಿ 11 ಗಂಟೆಗೆ ಸರ್ಪವನ್ನು ಕಚ್ಚಿತ್ತು ಅವನಿಗೆ. ಇಲ್ಲಿ ಸಾವಿರಾರು ಜನ ನಾವಿದ್ದೆವು, ನಾವು ಇಲ್ಲೇ ಮಕ್ಕೊಂಡಿದ್ದೆವು. ಆ ಕಲ್ ಮೇಲೆ ಅವ ಮಕ್ಕೊಂಡಿದ್ದ. 11 ಗಂಟೆಗೆ ಸರ್ಪ ಕಚ್ಚಿದಾಗ ಮುಂದೆ ಮಧ್ಯರಾತ್ರಿ 12 ಗಂಟೆ ಒಂದು ತಾಸಿನಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿಹೋಯ್ತು.
ಒಂದೇ ತಾಸಿನಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿ ಹೋಯಿತು.
ಮಲ್ಲ ಹಿರಿಯವ
ಹಾರಿ ಹೋದಾಗ ಎಲ್ಲ ನಮ್ಮ ಭಕ್ತರಿಗೆ ಬಹಳ ಒಂದು ನೋವಿನ ಸಂಗತಿ. ಇವತ್ತಿನ ದಿನ ಅಂದರೆ ನಮಗ ನೋವಿನ ದಿನ. ಆದರೂ ಹೋಗುವಾಗ ಒಂದು ಮಾತನ್ನು ಹೇಳಿದವ, ನೀವೇನೂ ಗಾಬರಿ ಆಗ್ಬೇಡ್ರಿ, ಏನೂ ಆಗೋದಿಲ್ಲ, ನಾನು ಆರಾಮಾಗಿ ಬರ್ತೀನಿ, ನೀವು ದಾಸೋಹ ಚಾಲನೆ ಮಾಡ್ರಿ ಅಂತ ಹೇಳಿದರು. ದಾಸೋಹ ನಡೆಸ್ರಿ, ನಾವು ಹೋಗಿ ಆರಾಮಾಗಿ ಬರ್ತೀನಿ ಅಂತ ಹೇಳಿದ. ಇಲ್ಲಿಂದ ಶಾಂತಿನಗರಕ್ಕೆ ಹೋಗುವಾಗ ಒಂದು 15-20 ನಿಮಿಷದಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಅವನ ಒಂದು ಮೂರ್ತಿಯನ್ನು ಕೂಡ ನಮ್ಮೆಲ್ಲ ಭಕ್ತರು ಕೂಡಿಕೊಂಡು ಇಲ್ಲಿ ಮೂರ್ತಿಯನ್ನು ಮಾಡೋಣ. ಈ ಅವರ ತಂದೆಯ ಗದ್ದಿಗೆಯ ಪೂಜೆಯನ್ನು ಅವನ ಅಮೃತಹಸ್ತದಿಂದ ಮಾಡಿದೆವು. ಹೆಂಗಿದೆ ನೋಡ್ರಿ, ಅವರ ತಂದೆಯ ಪೂಜೆಯ ಗದ್ದಿಗೆಯನ್ನ ಶಂಕುಸ್ಥಾಪನೆಯನ್ನ ಅವನ ಅಮೃತಹಸ್ತದಿಂದ ಮತ್ತು ಕೂಡ್ಲಿಗೆಯ ಮಲ್ಲಯ್ಯ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾಗಡಿಗೆರೆಯ ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ನಾವು ಪೂಜೆಯನ್ನು ಮಾಡಿ ಹೋಗಿದ್ದೆವು.
ಮಾಗಣಿಗೆರೆ.
ಮುಂದೆ ಒಂದು ಭಾಳ ಆದ್ರೂ ಒಂದು 5-6 7 ತಿಂಗಳಾಗಿಲ್ಲ,
5 ತಿಂಗಳು.
5-6 ತಿಂಗಳಾಗಿಲ್ಲ, ಲಿಂಗೈಕ್ಯ ಶಾಣಮುತ್ತಿನ ಗದ್ದಿಗೆನೂ ಸಹ ಇಲ್ಲಿ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಇದು ಯಾಕೆ ಬಂತು ಅಂತ ಕೇಳಿದ್ರೆ, ಇವತ್ತು ಶರಣಬಸಪ್ಪನ ಗದ್ದಿಗೆಯಲ್ಲಿ ನೋಡಬಹುದು, ಒಂದೇ ಮೂರ್ತಿ ಇಲ್ಲ. ಕಲಿಕೇರಿಯ ಮರಳರಾಧ್ಯ ಶಿವಾಚಾರ್ಯರ ಮೂರ್ತಿ ಇದೆ, ಮತ್ತು ಒಂದು ಶರಣಬಸಪ್ಪನ ಮೂರ್ತಿ ಇದೆ, ಏನೋ ಅವ್ರ ಗುರು ಶಿಷ್ಯರ ಮೂರ್ತಿ ಇದೆ.
ಗುರು.
ಏನೋ ಒಂದು ಅದೇ ಒಂದು ಸಂಕೇತವಾಯ್ತು, ಏನಾಯ್ತು ನಮ್ಗೆ ಗೊತ್ತಾಗ್ಲಿಲ್ಲ. ಇಲ್ಲಿ ನಾವು ಒಂದು ಮೂರ್ತಿಯನ್ನು ಕುಂದಿರಿಸಬೇಕು. ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ಈರಣ್ಣ ಮಲ್ಲ ಹಿರೇಮಠ ಅವರ ಒಂದು ಆಶೆ ಇತ್ತು, ಇಲ್ಲಿ ಕಲಬುರಗಿಯ ಶರಣಬಸಪ್ಪನ ಗದ್ದಿಗೆಯನ್ನು ಕಟ್ಟಿ ಆ ಮೂರ್ತಿಯನ್ನು ಕುಂದಿರ್ಸ್ಬೇಕು ಅನ್ನತಕ್ಕಂಥ ಆಸೆ ಇತ್ತು.
ಹೌದು.
ಅದನ್ನ ನಾವೇನು ಮಾಡಿದೆವು, ಅವರ ಮೂರ್ತಿಯನ್ನು ಮೇಲ್ಗಡೆ ಕುಂದಿರಿಸಿ ಕೆಳಗಡೆ ಇಬ್ಬರು ತಂದೆ ಮಗ ಲಿಂಗೈಕ್ಯ ಈರಣ್ಣಮುತ್ತಿಯವರ ಒಂದು ಮೂರ್ತಿ, ಅವರ ಮಗ ಸುಪುತ್ರ, ಕಿರಿಯ ಸುಪುತ್ರರಾದ ಶರಣಮುತ್ತಿಯರ ಮೂರ್ತಿಯನ್ನು, ಎರಡೂ ಮೂರ್ತಿಯನ್ನು ಕುಂದಿರಿಸುವಂಥ ಯೋಗ ನಮಗೆ ಬಂದು ಒದಗಿತ್ತು. ಇದು ಅನಿವಾರ್ಯವಾಗಿ ನಮ್ಮ ದುರ್ದೈವದಿಂದ, ನಮ್ದೇನೋ ದುರ್ದೈವ ಇರ್ಬೋದು, ನಾವೇನೋ ಮಾಡಿದ ಪಾಪ ಅದೋ ಏನು ಪುಣ್ಯ ಅದೋ ಅದು ನನಗೆ ಗೊತ್ತಿಲ್ಲ.
ಪುಣ್ಯ
ಆ ಒಂದು ದುರ್ದೈವದಿಂದ ಇವತ್ತು ಅವರ ಮೂರ್ತಿಯನ್ನು ಕುಂದಿರಿಸಿದ್ದೀವಿ. ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವರು ಯಾವತ್ತೂ ಇದ್ದಾಗ ಎಷ್ಟು ನಮಗೆ ಆಶೀರ್ವಾದ ಮಾಡ್ತಿದ್ರು, ಈಗ ಇಲ್ಲಂದ್ರೂ ಸಹ ಹೆಚ್ಚಿನ ಒಂದು ಆಶೀರ್ವಾದವನ್ನು ಅವರು ನಮ್ಮ ಭಕ್ತರಿಗೆ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅವರೆಲ್ಲ ಇವತ್ತು ಮಾಡಿದ್ದಾರೆ ಅಂತ ಕೇಳಿದ್ರೆ, ಅವ್ರು ಇವತ್ತು ಲಿಂಗೈಕ್ಯರಾಗಿ 4 ವರ್ಷ ಆದರೂ ಕೂಡ ನಮ್ಮ ದಾಸೋಹ ಇನ್ನೂ ಹೆಚ್ಚಿಗೆ ನಡೀತಾ ಇದೆ. ಅವ್ರು ಇದ್ದಾಗ ಎಷ್ಟು ಆಗ್ತಿತ್ತು ಅದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನ ನಮ್ಮೆಲ್ಲ ಭಕ್ತರು ಕೂಡಿಕೊಂಡು ಮಾಡ್ತಾರೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕಾರ. ಮಾತು ಮುಗಿಸ್ತೇನೆ.
ಜೈ ಜೈ.
ಯಾವ್ದು ಈಚೆ ಕಡೆ ನಿಂದಿರ್ತೇವೆ.
ನೋಡಿ, ಆ ಅಣ್ಣರು ಇತ್ತದನ ಮಾಹಿತಿ ಅದ್ರಲ್ಲ ಮುತ್ಯಾರು, ಇವುದೇ ಮುತ್ಯಾರು ನೋಡಿ. ಇವರು ತಂದಿರಿ, ಇದು ಮಗ ನೋಡಿ. ಇಲ್ಲೇ ಅವರು ಸೇವೆ ನಿಲ್ಲಿಸ್ಬೇಡ್ರಿ, ನನಗೆ ಹಾವು ಕಚ್ಚಿದ್ರು ನೀವು ಸೇವೆ ನಿಲ್ಲಿಸ್ಬೇಡ ಅಂತ ಹೇಳಿದ ಮುತ್ಯಾರು ಇವ್ರು ನೋಡಿ. ಈರನ ಈರಣ್ಣ ಮಲ್ಲಯ್ಯ ಹಿರೇಮಠ ಮತ್ತು ಶರಣಬಸವ ಈರಣ್ಣ ಹಿರೇಮಠ ನೋಡಿ. ತಂದೆ ಮಗ ಗದಿಗೆ ಕಳ್ಸ್ಯಾರ ನೋಡಿ. ಇನ್ನ ಇಟ್ಟು ಈ ಮುತ್ಯರ ಆಶೀರ್ವಾದ ಅಂತ ಇನ್ನೂ ಹೆಚ್ಚು ಹೆಚ್ಚು ಒಂದು ಸ್ವಲ್ಪ ಅನ್ನದಾಸೋಹ ಮಾಡಿ ಇನ್ನೂ ಇದಕ್ಕಿಂತ ಹೆಚ್ಚಿನ ಶಕ್ತಿ ಕೊಳ್ಳಿ ಅಂತ ನಾನು ಆ ದೇವರಲ್ಲಿ ಆಶೀರ್ವಾದ ನೋಡಿ. ಎಲ್ಲರೂ ಆಶೀರ್ವಾದ, ಅದೇ ಆಶೀರ್ವಾದ ಇಲ್ಲ ತಗೋರಿ, ಮುತ್ಯನ ಆಶೀರ್ವಾದ ತಗೋರಿ. ಎಲ್ಲಿ ಇಲ್ಲೇ ಅದ ನೋಡಿ ಮಲ್ಲಯ್ಯ, ಮತ್ತೆ ಎಲ್ಲಿ ಇಲ್ರಿ ಮಲ್ಲಯ್ಯ ಇರೋದು ಇಲ್ಲೇ ಅದ ನೋಡಿ. ನೋಡಿ ಎಲ್ಲ ನಿಂತಾರ ನೋಡಿ. ನೋಡಿ ಸ್ನೇಹಿತರೆ, ಅಲ್ಲೆಲ್ಲ ಮಾಹಿತಿ ತಿಳ್ಕೊಂಡು ಇಲ್ಲಿ ಬಂದೆ, ಖುಷಿ ಆಯ್ತು ನೋಡಿ. ಅಷ್ಟಾದರೂ ಅಮ್ಮರ್ ಮಾತಾಡಿದ್ರಲ್ಲ, ಅಮ್ಮರ್ ಮಗ ಅಂತ ನೋಡಿ, ಅಮ್ಮರ್ ಮಗ ತಂದೆ ನೋಡಿ. ಅಲ್ಲಿ ನಾ ಗದಿಗೆ ಮುತ್ಯಾರಿದ್ರಲ್ಲ ಸಣ್ಣ ತಂದೆ ಮಗ ನೋಡಿ, ತಂದೆ ಮಗ ಅಲ್ಲೆಲ್ಲ ಇಷ್ಟೆಲ್ಲ ಜನ ಇದ್ರು ಅವ್ರಿಗೆ ಹಾವು ಕಚ್ಚಿ ತೀರ್ಕೊಂಡ್ರು. ಹಾವು ಕಚ್ಚಿ ತೀರ್ಕೊಂಡು ವ್ಯವಸ್ಥೆ ಬಂದರು ಅನ್ನದಾನ ಪ್ರಸಾದ ಬಿಡಬೇಡಿ ಮಾಡಿ ಅಂದಿಂದ ಹೆಚ್ಚೆಚ್ಚು ಇನ್ನೂ ನಡೆಸ್ಕೊಟ್ರನಂತ. ಹಿಂಗಾಗಿ ಇಲ್ಲಿ ಬಂದು ಇಲ್ಲಿ ಆಂಧ್ರ ಸ್ನೇಹಿತರೆ, ಇದು ಆಂಧ್ರದ ಕರ್ನಾಟಕ ನಮ್ಮ ಜನಗಳಿಗೆ ವ್ಯವಸ್ಥೆ ಕಮ್ಮಿ ಆಗಬಾರ್ದು ಅಂದು ಹೆಚ್ಚೆಚ್ಚು ನುಚ್ಚು ಮಜ್ಜಿಗೆ ಮಸ್ತ್ ಇತ್ತು ನೋಡಿ. ಊಟ ಮಾಡಿದೆ ನುಚ್ಚು ಮಜ್ಜಿಗೆ ಸೂಪರ್ ಇತ್ತು, ನನಗೆ ಖುಷಿ ಆಯ್ತು ನೋಡಿ. ಕಲಬುರ್ಗಿ ಶರಣಮುತ್ತಿಯವ್ರ ಮಠ ಇಲ್ಲೇ ನಾವು ಇಲ್ಲೇ ಅಲ್ಲಿಗೆ ಹೋಗಿ ನುಚ್ಚು ಮಜ್ಜಿಗೆ ದರ್ಶನ ತೊಗೊಳಕ್ಕೆ ಆಲಿಕ್ಕೂ ಇಲ್ಲೇ ಶ್ರೀಶೈಲ ಮಲ್ಯಾಗ ಹೋಗ ಎಲ್ಲ ಶರಣ ಆಯಿತು, ಮತ್ತೆಲ್ಲ ಮಠಗಳಾಯ್ತು, ಇಲ್ಲೇ ಸೀತ ನೋಡಿ. ನಾವು ಏನು ಶ್ರೀಶೈಲ ಮಲ್ಲಯ್ಯಗೆ ಒಂದು ಹೋಗಿ ಬಂದ್ರೆ ಎಲ್ಲ ದೇವ್ರ ದರ್ಶನ ಆಗತ್ತಂತಲೇ ಹೇಳ್ಬೋದು. ಶ್ರೀಶೈಲ ಮಲ್ಲಯ್ಯಗೆ ಒಂದು ದರ್ಶನ ಆಗಲ್ರಿ, ಎಲ್ಲ ದೇವ್ರ ದರ್ಶನ ಆಗುತ್ತೆ, ಎಲ್ಲಾನು ಗೊತ್ತಾಗುತ್ತೆ ನೋಡಿ. ನನಗೂ ಫಸ್ಟ್ ಟೈಮಲ್ಲಿ ಬಂದಿದ್ದು ಹೀಟಿಗೆ ಒಂದು ಸ್ವಲ್ಪ ಗುಳದೊಡ ಸ್ನೇಹಿತರೆ. ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಎಡಿಟಿಂಗ್ ಮಾಡೋದು ತಮ್ನೇಲ್ ಟೈಟಲ್ ಹಾಕೋಕ್ಕಾಗ್ತಾ ಇಲ್ಲ, ನಿದ್ದೆಗಡದ್ರಿ. ಮತ್ತು ಹೋಗ್ಬೇಕ್ರಿ, ಇನ್ನು ಬಿಸಿಲು ಐತೆ ಅಂತ ಒಂದು ಸ್ವಲ್ಪ ನಿಂತೀನಿ ಇಲ್ಲೇ ರೀ. ಚಾರ್ಜಿಗೆ ವ್ಯವಸ್ಥೆ ಐತ್ರಿ ಇಲ್ಲಿ ನೋಡಿ. ಇಲ್ಲಿ ಚಾರ್ಜಿ ಹಾಕೋಬೇಕ್ರಿ. ಚಾರ್ಜ್ ಮಾಡ್ಕೊಂಡೆ ಅಂದ್ರೆ ನನಗೆ ವಿಡಿಯೋ ಮಾಡೋಕೆ ಬರುತ್ತೆ ಸ್ನೇಹಿತರೆ, ಇಲ್ಲಿಕಂದ್ರೆ ಆಗಲ್ಲ ನೋಡಿ. ಇಲ್ಲಿ ಬಂದು ಜಳಕ ಮಾಡಿ ಇಲ್ಲೇ ವಿಡಿಯೋ ಚಲೋ ಕಂಟಿನ್ಯೂ ಮಾಡೀನಿ. ವಿಡಿಯೋ ಇವತ್ತು ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಚಾರ್ಜ್ ಮಾಡ್ಕೊತೀನಿ ರೀ, ಆಮೇಲೆ ಮತ್ತೆ ಮಾತಾಡ್ತೀನಿ ನಿಮ್ಗೆ ಕೂಡ.